ಅಯ್ಯೋ, ಇವತ್ತೇನಪ್ಪ ಅಡಿಗೆ ಮಾಡ್ಲಿ? ನಂಗಂತೂ ತಲೆ ಕೆಟ್ಟೋಯ್ತೈತೆ. ಇವಾಗಂತೂ ಐದಿನಗೆ ಗೋಧಿ ದೋಸೆ ಓ ಮಾಡಿದಾಯ್ತು, ಇನ್ ಮಧ್ಯಾಹ್ನಕ್ಕೆ ಅದನ್ನೇ ತಿನ್ಬೇಕು ಅಂದ್ರೂ ಹಾಕಕ್ಕಿಲ್ಲ. ಸಂಜೆಗೆ ಏನಪ್ಪ ಮಾಡ್ಲಿ? ಅಯ್ಯೋ ದೇವ್ರೇ, ಏನಾದ್ರೂ ದಾರಿ ತೋರ್ಸಪ್ಪ. ದಿನ ಬೆಳಗ್ಗೆ ಎತ್ತು ಅಂದ್ರೆ ನನ್ನ ತಲೆ ದಿಮ್ ಅನ್ನುತ್ತೆ. ಅಡ್ಗೆ ಏನ್ ಮಾಡ್ಲಿ, ಅಡ್ಗೆ ಏನ್ ಮಾಡ್ಲಿ, ಬೇರೆ ಕೆಲಸ ಎಲ್ಲ ಬಿಟ್ಟು ಈ ಮಿಕ್ಕಿದೆಲ್ಲ ಮಾಡಿ ಬಡ್ದು ಹಾಕ್ಬಿಡ್ತೀನಿ. ಈ ಅಡಿಗೆ ಕೆಲಸ ಅಂತೂ ತಲೆ ತಲೆ ಚೆಚ್ಕೊಳ್ಳೋಷ್ಟು ಕೋಪ ಬತ್ತೈತೆ.
ಎಪ್ಪದೇ ಎಪ್ಪದೇ.
ಏನಯ್ಯ ನಿಂದು? ಹಾ, ಏನಾಗ್ಬೇಕಿತ್ತು?
ಏ ಏನಿಲ್ಲ ಬಿಡು, ಆ ಸಿಕ್ ಸಿಕ್ತು ಬಿಡು.
ಕರಿಯೋದೆಂತಕ್ಕೆ ಹುಡ್ಕೋದೆಂತಕ್ಕೆ ಅಂದಂಗೆ ಹಾ ಎಲ್ಲದಕ್ಕೂ ಪದೇ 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 ಅನ್ಕೊಂಡು ನನ್ನನ್ನ ಪೆದ್ದಿ ಮಾಡಿ ಇಟ್ಬಿಟ್ಟು ಗುಂಡಿ ಒಳಗ್ ಕೂತಾಕ್ಬಿಡ್ತೀಯ ಕಣ್ ಬಿಡಯ್ಯ ನೀನು. ಅದೇನ್ ಮಾಡ್ತಿದ್ದೆ? ಏನ್ ಸಿಕ್ತು? ಹಾ,
ಆ ಅಲ್ಲಿ ಹಿಂದೆಗಡೆ ಹಿತ್ಲಲ್ಲಿ ಆ ನೂರು ರೂಪಾಯಿ ಚಿಟ್ಟಿದೆ, ಅದನ್ನ ಎತ್ತಿತ್ಕೊಬಿಟ್ಟಿದ್ದಾಳೆ ಅಂತ ಭಯ ಆಗೋಕೆ ದಿಗ್ಲು ಬಿದ್ದು ಎದ್ನೋ ಬಿದ್ನೋ ಅಂತ ಗಡಿ ಬಿಡಿಲಿ ಹೋಗಿ ಹುಡುಕ್ತೆ. ಹಾ ಸದ್ಯ ನಾನು ಮನೆಯಿಂದ ಹಿಂಗೆ ಹೊರಗಡೆ ಹೋಗೋ ಮುನ್ನ ಹಿಂಗೆ ಮಡಿಕೊಬಿಡ್ಬೇಕು, ಇಲ್ಲ ಅಂದ್ರೆ ಮನೆ ಒಳಗೆ ಬತ್ತಾನೆ ಮನೆ ಹೊರಗಡೆನೆ ಹೂತಾಕ್ಬಿಡ್ಬೇಕು. ಇಲ್ಲ ಅಂದ್ರೆ ಈ ಗಯ್ಯಾಳಿ ನನ್ನ ಹತ್ರ ಒಂದು ರೂಪಾಯಿ ಒಂದು ರೂಪಾಯಿ ಅವು ಚಿಕ್ಕಳಕ್ಕೂ ಬಿಡಲ್ಲ, ಕುಡಿಯೋಕ್ಕೂ ಬಿಡಲ್ಲ. ನಮ್ಮ ಕಷ್ಟ ಇವಳಿಗೇನು ಗೊತ್ತು, ಕಷ್ಟಪಟ್ಟು ದುಡಿತೀನಿ, ಹಾಂ ಕುಡಿದ್ರೆ ಆ ನೋವೆಲ್ಲ ಹೋಯ್ತದೆ ಅಂದ್ಬಿಟ್ಟು ಕುಡಿತೀನಿ. ಅದಕ್ಕೆ ಇವಳು ಕುಡ್ದಿರೋದೆಲ್ಲ ಈಚೆಗೆ ಬರೋ ಮಟ್ಟ ರಪ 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 ಅಂತ ಬೈತಾನೇ ಇರ್ತಾಳೆ. ಮೂದೇವಿ ಮೂದೇವಿ.
ಈ ನನ್ನ ಮಗ ಯಾಕೋ ಮನ್ಸಲ್ಲಿ ನನ್ನನ್ನ ಚೆನ್ನಾಗಿ ಬೈಕೋತಾವನೆ ಅಂತ ಸಾನೆ ಅನುಮಾನ ಬತ್ತೈತಲ್ಲ ನನ್ಗೆ. ಏನಯ್ಯ, ಏನೋ ಮನ್ಸಲ್ಲಿ ಬೈಕೋತಿದ್ದಂಗೆ ಕಾಣಿಸ್ತೈತೆ, ಏನ್ ಬೈಕೊಂತಿದ್ದಿ ಅಂತ ಹೇಳು ಜೋರಾಗೆ, ನಾನು ಒಸಿ ಸೊಟ್ಟಿಗೆ ಕೇಳಿಸ್ಕೊತೀನಿ.
ಏನಾದ್ರೂ ಬೈಕೊಂಡ್ರು ಸಾಕು ಪುಸುಕ್ ಅಂತ ಕಂಡು ಹಿಡಿದ್ಬಿಡ್ತಾಳಲ್ಲ. ಆ ಕುಡ್ದಿದ್ದೀನೋ ಇಲ್ವೋ, ಅಲ್ಲಿ ಹೋಗಿದ್ರೆ ಅಂಗಡಿ ತಗೋ ಹೋಗಿದ್ದು ಇಲ್ವೋ, ಅಬ್ಬಬ್ಬಬ್ಬಾ ಈ ಹೆಂಡ್ತಿರು ಸಾನೆ ಡೇಂಜರಪ್ಪೋ ಅಬ್ಬಬ್ಬಾ. ಇಲ್ಲ ಇವತ್ತು ಹೋಗಿ ಕೂಲಿ ಮಾಡ್ಕೊಂಡು ಮೆತ್ತ ಮೆತ್ತಗೆ ಒಂದು ಐವತ್ತು ಐವತ್ತು ರೂಪಾಯಿ ಏನ ಆ ಗುಂಡಿಲ್ ಹಾಕೋ ಊತಿಕ್ಬಿಡು ಬರ್ತೀನಿ. ಇವಳು ಕಣ್ಣಿಗೆ ಬಿತ್ತು ಅಂದ್ರೆ ಅದನ್ನು ಕಿತ್ಕೊಬಿಟ್ಟಾಳೆ. ಆ ಐವತ್ತು ರೂಪಾಯಿ ಅಷ್ಟೇ ಕಣೆ ಕಡಿಮೆ ಕೊಟ್ಟಿದ್ದು, ಈ ಮಳೆಗಾಲದಲ್ಲಿ ಯಾರೇ ಕೊಡ್ತಾರೆ ಅಂತ ಹೇಳಿ ಸುಳ್ಳು ಹೇಳಿ ಇಲ್ಲಿಂದ ಕೀಳ್ಬೇಕು. ಆಮೇಲೆ ನಂಗೆ ಹೆಂಗ್ ಬೇಕೋ ಹಂಗೆ ಈಚೆಗಡೆ ಇವಳು ಕದ್ಕೋ ಕದ್ದು ಮುಚ್ಚಿ ಕುಡ್ದ್ಬಿಟ್ಟು ಅದೆಲ್ಲ ಇಳಿದ ಮೇಲೆ ಬತ್ತೀನಿ ಒಟ್ಟಿಗೆ. ನಾನಾ ನಿನಗ? ಅಯ್ಯೋ ನಿನ್ನ ಹತ್ರ ಬೈಸ್ಕೊಳ್ಳೋದು ಸಾಕು, ಒಡ್ಸ್ಕೊಳ್ಳೋದು ಸಾಕು ಬುಡಮಿ. ಹಾ ಸರಿ ಸರಿ, ನಂಗೆ ಟೈಮ್ ಐತೈತೆ, ನಾವು ಹೋಯ್ತೀನಿ.
ನಿಂತ್ಕ ಇಲ್ಲಿ. ಆ ಅಟ್ಟಿಗ್ ಬರ್ಬೇಕಾದ್ರೆ ನೆಟ್ಟವಾಗಿ ಬರ್ಬೇಕು ಗೊತ್ತಲ್ಲ. ಅಪ್ಪಿ ತಿಪ್ಪಿ ಏನಾದ್ರೂ ಸೊಟ್ಟಗ್ ಬಂದು ಆಮೇಲೆ ಏನಿಲ್ಲ, ನಿನ್ನ ನೆಟ್ಟಿಗ್ ಮಾಡಿಕ್ಬಿಡ್ತೀನಿ, ಹುಷಾರಾಗಿ ಇಟ್ಕ. ಹಾ, ಕುಡಿಯೋದು ಪಡಿಯೋದೆಲ್ಲ ಮತ್ತೆ ಇನ್ನೇನ ಮಾಡ್ಕೊತ್ತು ಅಂದ್ರೆ ಆಮೇಲೆ ಏನಿಲ್ಲ, ಘನಗಚಾರ ಚೆನ್ನಾಗಿ ಇಳಿಸ್ಬಿಡ್ತೀನಿ ನೋಡಯ್ಯ. ಅವ್ರು ಎಷ್ಟು ಸಂಬಳ ಕೊಡ್ತಾರೋ ಅಷ್ಟು ಸಂಬಳನ ನನ್ಗೆ ತಕೊಬಂದ್ ಕೊಡ್ಬೇಕು, ಇಲ್ಲ ಅಂದ್ರೆ ನಿನಗೆ ಆಮೇಲೆ ಏನಿಲ್ಲ, ಮದ್ವೆ ಮದ್ವೆ ನಾನ್ ಮಾಡ್ತೀನಿ ನಿನಗೆ.
ಏ ಬಿಡಮಿ ಸಾಕು. ಹಾ ಬೆಳಗ್ಗೆ ಹೋಗೋ ಮುನ್ನ ಕೆಲ್ಸಕ್ಕೆ ಗಂಡನ್ಗೆ ಹಿಂಗೆ ಬೈಯೋದು ನೀನು.
ನಾನು ಹೇಳಿದ ತಕ್ಷಣ ನಿನಗೆ ಏನು, ನನ್ ದೇವ್ರು ನಾ ವರ ಕೊಟ್ಟಿದ ತಕ್ಷಣ ನಿನಗೆ ಪುಚುಕಂತ ಎಲ್ಲ ಬಂದ್ಬಿಡ್ತೈತೆ ನೋಡು. ಹಂಗ್ ಬರಂಗಿದ್ರೆ ಏನೇನೋ ಹೇಳ್ಕೊಂಡ್ ಕೇಳ್ಬಿಟ್ಟು ನಾನೇ ದೇವ್ರಾಗಿದ್ರೆ ನಿನ್ನ ಹತ್ರ ಯಾರು ಹಿಂಗೆ ಪೇಚಾಡೋರು ಇದ್ದಿದ್ರು? ಏಯ್ ಹೋಗು, ಆಯ್ತು, ಕೇಮೆ ನೋಡು ಫಸ್ಟು.
ಮೇ ಪದ್ದಿ ಮೇ ಪದ್ದಿ.
ಅಯ್ಯೋ, ಈ ಪುಟ್ಟಮ್ಮ ಮೇರೆ ಬಂದ್ಲಾ? ಹಾ, ಏನಿಲ್ಲ, ಇವಳಿಗೆ ಇವಳ ಗಂಡಂಗೂ ಅದೇ ದುಡ್ಡು ಬತ್ತ, ನನಗೂ ಅದೇ ದುಡ್ಡು ಬತ್ತ. ಅಪ್ಪಿ ತಪ್ಪಿ ಏನಾದರೂ ಈ ಮುದುಕಿ ಹಾ ಇವಳಿಗೆ ಹಾಕೊಟ್ಬಿಡ್ತು ಅಂದ್ರೆ ಮುಗೀತು ನನ್ನ ಕತೆ. ಹಾ ಸರಿ ಕಡೆ, ನಾ ಬರ್ತೀನಿ. ಹಾ ನೋಡಲ್ಲಿ ಪುಟ್ಟಮ್ಮ ಏನೋ ಬರ್ತೀರಂಗಳೇ, ಇನ್ನು ಶುರು ಹಚ್ಕೊಳ್ಳಿ ನಿಮ್ಮ ಮೀಟಿಂಗ್.
ಓ ಪುಟ್ಟಮ್ಮ ಬಂದ್ಲು, ಏನೋ ಕಾಣಲ್ಲ.
ಅಬ್ಬ, ಹಾ ಆ ಕಡೆ ತಿರ್ಕೊಂಡವಳೆ, ಈ ಕಡೆ ಕೊಯ್ಕಂತ ಹೊಂಟೈತೀನಿ.
ಬಾ ಪುಟ್ಟಮ್ಮ ಬಾ. ಇದ್ಯಾಕೆ ಪದ್ದಿ? ಆ ಈ ಪಾಟಿ ಕಿರ್ಚ್ಕೋತಿದ್ದೆ, ಅಲ್ಲಿ ಗಂಟ ಕೇಳಿಸ್ತಿತ್ತು ಯಾಕೆ? ಅಯ್ಯ ಬುಡು ಪುಟ್ಟಮ್ಮ, ನಂದಿದ್ದಿದ್ದೆ. ಆ ನನ್ನಂತ ಗಂಡನ್ನ ಪಡೆಯೋದಕ್ಕೆ ಸಾನೆ ಪುಣ್ಯ ಮಾಡಿದ್ದೆ ನೋಡ್ ಮತ್ತೆ ನಾನು. ಅದ್ಯಾಕಮ್ಮಿ ಹಂಗಂದಿಲ್ಲ? ಇವಾಗ ಏನ್ ಮಾಡ್ದ? ನಿನ್ನೆ ಮೊನ್ನೆ ಎಲ್ಲ ಚೆನ್ನಾಗಿ ಮಡಗಿದೆಯೇ, ಪುನಃ ಏನು ಉಸಿರು ಬಿಟ್ಟನ? ಬುಡುಕಿಲ್ಲ ಬಿಡು. ಹಾ ನೀ ಚೆನ್ನ ಚೆನ್ನಾಗಿ ಮಡಗ್ತೀಯ, ಇನ್ನೇನ್ ಮತ್ತೆ? ಹಾ ಅವನೇನ್ ಮತ್ತೆ ಕುಡ್ಕಿಡ್ಕ ಬಂದ ಹೆಂಗೆ? ಅಯ್ಯ ಆಳ್ ಬಸ್ತಿದ್ದು ಕುಡ್ಕೊಂಡ್ ಬರ್ತದೆ ಅಂತಾನೆ ಅವಾಗ ಅವಾಗ ಹಿಂಗೆ ಬೈದ್ ಮಡಗ್ತೀನಿ, ಇಲ್ಲ ಅಂದ್ರೆ ಏನಿಲ್ಲ. ಹಾ ಓತಿ ಕೆಟ್ಟ ನಂಗೆ ತಿರ್ಗಾಡ್ತಿರ್ತಾನೆ, ಅತ್ತಿಂದಿತ್ತ ಇತ್ತಿಂದತ್ತ ಅನ್ಕೊಂಡು ಕುಡ್ಕೊಂಡು. ಆ ಅದನ್ನೆಲ್ಲ ನಾನು ಹೆಂಗವ ಅನುಭವಿಸ್ಲಿ ಹೇಳು ಮತ್ತೆ. ಪುಟ್ಟಮ್ಮ, ಈ ನನ್ನ ಮಗನ ನಾನು ಯಾಕಾದ್ರೂ ಮದ್ವೆ ಆದ್ನ ಪುಟ್ಟಮ್ಮ, ಯಾಕೆ ಹೇಳಿ ನಾನು ಬಾಳ. ಆ ಅಯ್ಯೋ ಅದ್ಯಾವ್ದೋ ಅಂತಾರಲ್ಲ ನೋಡು, ಹಂಗಾಯ್ತು ನನ್ನ ಜೀವನ. ಈ ಈ ಮೂದೇವಿ ಯಾಕಾದ್ರೂ ಬಂದು ಅನ್ಸ್ಬಿಟ್ಟೈತೆ. ನಮ್ಮಪ್ಪ ಯಾಕೆ ಇವನು ಒಪ್ಕೊಂಡು ಮದ್ವೆಗೆ ತೀರ್ಮಾನ ತಗೊಂಡ್ಬಿಡ್ತು ಅನ್ಸುತ್ತೆ. ಅವನಿಗೂ ಇವನಿಗೂ ಒಂದ್ ತಿಂಗಳು ನೋಡ ಆ ಇದ್ದಿದ್ದು. ಅಲ್ಲ, ನಂಗೆ ಹಳ್ಳಿ ಮೇಷ್ಟು ಸಿಕ್ಕಿದ್ದು ಕಣ, ಹಳ್ಳಿ ಮೇಷ್ಟು. ಈ ನನ್ನ ಮಗ ಒಂದ್ ತಿಂಗ್ಳಿಗೆ ಮುಂಚೆನೆ ಬಂದ್ಬಿಟ್ಟು ಮಾತುಕತೆ ಎಲ್ಲ ಮುಗಿಸ್ಬಿಟ್ಟು ನನ್ನ ಕಟ್ಕೊಂಡು ಇನ್ನೇನ ಆವಾಗ ಬರ್ತಾನ ಹಳ್ಳಿ ಮೇಷ್ಟು, ನಾನು ನಿನ್ನ ಮದ್ವೆ ಆಯ್ತೀನಿ ಅಂತ. ಕಮಂಗಿ ನನ್ನ ಮಗಂದು ಹಪ್ಪಿ ತಪ್ಪಿ ಏನಾದ್ರೂ ಅವನ್ನ ಮದ್ವೆ ಆಗಿದ್ದಿದ್ರೆ ನಾನು ತಿಂಗ್ಳಿಗೆ ಒಂದ್ಸಲಿ ಗೌರ್ಮೆಂಟ್ ಸಂಬಳನ ಈಸ್ಕೊಂಡು ನಾನು ತಿನ್ ದಿನ ದಿನ ಅದು ಇದು ಇದು ಅದು ಅಂತ ಎಲ್ಲ ತಗ್ ಮಾಡಿ ಕತ್ತಿದ್ದೆ ಪುಟ್ಟಮ್ಮ. ಏನೋ ಅಂತಾರಲ್ಲ ಪುಟ್ಟಮ್ಮ, ನಾವ್ ಪಡ್ಕೊಂಬಂದಿದ್ ನಮ್ಗೆ ಅಂತ. ಅದ್ ಯಾವ ಜನ್ಮದಲ್ಲಿ ಅದ್ ಏನ್ ಪಾಪ ಮಾಡಿದ್ದ ಪುಟ್ಟಮ್ಮ. ಆ ಅಯ್ಯೋ ನನಗಿಂತ ಗಂಡ ಸಿಕ್ಬಿಟ್ಟವನೇ ನೋಡು. ಅಲ್ಲ ನೆಟ್ವಾಗೆ ಕೂಲಿ ಮಾಡಿ ದುಡ್ಡನ್ನ ಇಟ್ಕೊಂಡು ಎಂಟಿಗೆ ಒಂದ್ ಬಳೆ ಮಾಡಿಸ್ಕೊಡುಮ್ಮ, ಒಂದ್ ಸರ ಮಾಡಿಸ್ಕೊಡುಮ್ಮ. ಅಯ್ಯೋ ಅದ್ ಹಾಳಾಗ್ ಹೋಗ್ಲಿ, ಬಟ್ಟೆನಾದ್ರೂ ತಕೊಡುಮ್ಮ, ಹೊಟ್ಟೆ ತುಂಬಾ ಊಟ ಹಾಕುಮ್ಮ ಅಂತನೂ ಇಲ್ಲ ಕಣ್ಪುಟ್ಟಮ್ಮ. ಇರೋ ದುಡ್ಡೇ ಕುಡ್ಕೊಂಡ್ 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 ತಿರ್ಗಾಡ್ತಾನೆ. ಅಲ್ಲ ಆಳ್ ಬಸ್ತಿದ್ದು ಇವಾಗೂ ಕರೆಂಟ್ ಹೋಗ್ಬೇಕಾ? ರಾತ್ರಿನೂ ಕರೆಂಟ್ ತೆಗ್ದು ಮಡ್ಗವನೆ. ಅಯ್ಯೋ ನನಗಂತೂ ಬತ್ತಾಯ್ತು ಸಿಟ್ಟು. ಇವಳ ಮನೇಲಾದ್ರೂ ಇದ್ದ ನೋಡ್ತೀನಿ ತಡಿ. ಯಪ್ಪದೇ ಯಪ್ಪದೇ ಏನಮ್ಮಿ ಮಾಡ್ತಿದ್ಯಾ? ವಾ ಆಗ ಕಾಣ ಇವಳು ಬಂದು ಯಾಕೋ ಏನೋಪ್ಪ ಗೊತ್ತಿಲ್ಲ, ನಮ್ಮನೆ ಕಂಟ ಬಂದ್ಬಿಡ್ತಾವಳೆ ಯಾಕೋ. ಲೇ ಬತ್ತಿ, ಬೇಗ ಬೇಗ ಬಾ, ಒಳಕ್ ಹೋಗುಮ, ಒಳಕ್ ಹೋಗಿ ಬಿರ್ಬಿರ್ನ ಟಿವಿ ಆನ್ ಮಾಡ್ಬಾ, ಬೇಗ ಬಾ. ಏ ಯಾಕೆ ಅಷ್ಟೊಂದು ಅರ್ಜೆಂಟ್? ಹಾ ಯಾರಾದ್ರೂ ಸತ್ಕಿತೋದ್ರೇನು ನಿಮ್ ಊರ್ ಕಡೆಯವರು? ಏನಾಯ್ತಂತೆ? ಏ ಇಲ್ಲ ವಿಷ ಕುಡ್ಕೊಂಡ್ ಸತ್ರ, ಇಲ್ಲ ನೀರಿಗೆ ಬಿದ್ರೆ ಸತ್ತ, ಇಲ್ಲಾಂದ್ರೆ ಎಲ್ಲಾರು ಕೊಚ್ಕಿಚ್ಕೊ ಹೋದ್ರೆ ಹಾ ಏನದು ಅದೇನೋ ಅಂತಾರಲ್ಲ ಹೆಡ್ಲೈನು ಹೆಡ್ಲೈನು ಹಂಗ ಹಾಕಿದ್ರ ಅಯ್ಯೋ ಹೆಂಗಸ್ರ ಗಂಡಸ್ರ?
ಅಯ್ಯ ನೀನ್ ಬಾಯಿಗಿಟ್ಟಾಕವಳೆ ಹೋಗತ್ತಾಗೆಲೆ ಪದ್ದಿ. ಆ ಸರಿ ಆಗಿದೆ ಕಣಮಿ. ನಾನು ನಿನ್ನೆ ರಾಮಚಾರಿ ರಾಮಚಾರಿ ಮತ್ತೆ ಸೀತಾರಾಮ ಎರಡು ಧಾರಾವಾಹಿ ನೋಡಿಲ್ಲ ಕಣೆ. ತೂ ಸಾನೆ ಬೇಜಾರೈತೈತೆ. ಕರೆಂಟ್ ಬತ್ತ ಬತ್ತ ಅನ್ಕೊಂಡು ಇವಾಗ ಹೋಗಿ ಕೂತ್ಕೋತೀನಿ, ತೆಗ್ದು ಬಿಡ್ದ ಪುಸುಕಂತ. ರಾತ್ರಿ ಬೇರೆ ಕಣೆ, ಬಾ ಸಾನೇನೆ ಕೆಲಸ ಇತ್ತು, ಅದಾದ್ಮೇಲೆ ಕುತ್ಕೊಂಡು ನೋಡ್ಬಾ ಅಂತ ಸೀತಾರಾಮನ. ಅಯ್ಯೋ ಸುಮ್ಕಿರು. ಅಯ್ಯೋ ನೀನ್ ಬಾಯಿಗಿಟ್ಟಾಕವಳೆ. ಆ ನಾನೆಲ್ಲೋ ಯಾರು ನೆಗದ್ ಬಿದ್ದರೇನೋ ಅದಕ್ಕೆ ಹಿಂಗ್ ಕೇಳ್ತಾವಳೆ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಏ ಯಾವಾಗ್ಲೇನೆ ಇದಾಕ್ಬಿಟ್ಟು ಬಂದಿದ್ದೀನಿ ನಾನು ಟಿವಿನ, ಬರ್ಲಿ ನಾನು ಸಿ ನೋಡುವ ಅಂತ. ನಾನು ನೋಡಿ ಕಣ್ ಕಣ್ತಾಯಿ ಕರೆಂಟ್ ಹೋಗೈತೆ ಆವಾಗ್ಲೇನೆ. ನಾನ್ ನೋಡು ಗೋಧಿ ದೋಸೆ ಊದಿದೆ, ಚಟ್ನಿ ರುಬ್ಬುಮ ಅನ್ಬಿಟ್ಟು ನೋಡ್ದೆ, ಆವಾಗ್ಲೇ ಪುಸುಕಂತ ಕರೆಂಟ್ ತೆಗ್ದ. ಇನ್ನೇನ್ ಮಾಡ್ಲಿ, ಒಳಕಲ್ಲೆಲ್ಲ ಆಡ್ಸ್ಬಿಟ್ಟದಕ್ಕೆ ಹಾಕೊಟ್ಟೆ, ಇನ್ನೇನ್ ಮಾಡ್ಲಿ? ಹೌದಾ? ಅಯ್ಯೋ ಇವಾಗ ಏನಾಯ್ತು ಏನಾಯ್ತು ಅಂತನೂ ನೋಡಕ್ಕಾಗಲ್ವೇ, ಏನ್ ಮಾಡೋದು? ಹಾ ಈ ದಿನದ್ದು ಮಾತ್ರ ಆಗ್ತಾನೆ, ನಿನ್ನೆ ಏನಾಗಿತ್ತು ಅಂತ ನನ್ಗೆ ಹೇಳೋರು ಯಾರು? ಅಯ್ಯ ನಾನ್ ನೋಡ್ದೆ ಕಣೆ, ಹೇಳ್ತೀನಿ ಸುಮ್ನೆ ಇರು. ಅದ್ರ ಕತೆನ. ಅಯ್ಯ ಇವಳಿಗೊಂದು ಧಾರಾವಾಹಿ ಹುಚ್ಚಿಡ್ಕೊಂಬಿಟ್ಟೈತೆ. ಅದು ಅಂತ ಒಂದು ಕತೆನ ಇಲ್ಲಿಂದ ಅಲ್ಲಿವರೆಗೂ ಎಳ್ಕೊಂಡು ಹೋಯ್ತಾರೆ. ಅಯ್ಯೋ ನಾನೇನು ಹೋಗ್ಬಿಟ್ಟು ಎಲ್ರಿಗೂ ಮುಖ ಮುಸುಳಿ ಎಲ್ಲ ಗುಜಿಕ್ಬಿಟ್ಟು ಬಂದ್ಬಿಡ್ಲ ಅನ್ಸುತ್ತೆ. ಅಯ್ಯೋ ಕುತ್ಕೋ ಪುಟ್ಟಕ್ಕ, ಕುತ್ಕೊಂಡು ಹೇಳುವಂತೆ. ಅಯ್ಯ ಅದೇನ್ ಹೇಳೋದ ತಕಳೆ. ಆ ಆ ವೈಸಾಕ ಇದ್ದಾಳಲ್ಲ, ಆ ವೈಸಾಕ, ಅಯ್ಯೋ ಸುಮ್ನಿರು ಪಾಪ, ನಮ್ ಚಾರಿಗೆ ಹುಸಿ ಹಿಂಸೆ ಕೊಡ್ತಿಲ್ಲ ಕಣೆ. ಅಲ್ಲ ಕಣೆ, ಆ ಮಾವನವ್ರ ಬುದ್ಧಿ ಬೇಡವಾ? ಆ ಡೈರೆಕ್ಟರ್ ನೋಡಿದ್ರೆ ಅದೇನೋ ಕತೆ ಬರೀತಿದ್ದಾನೋ ಏನಪ್ಪ. ಆ ಅಷ್ಟೊಂದ್ಸಲಿ ಪಾಪ ಆ ಚಾರು ಎಷ್ಟು ಒಳ್ಳೇದೇ ಮಾಡ್ಕೊಂಡು ಹೋದ್ರು ಹಿಂಗ ಕೈ ಹಿಡಿಯೋದು. ಅಬ್ಬಬ್ಬಬ್ಬ, ಆ ವೈಸಾಕ ವೈಸಾಕ ಅವಳೆಲ್ಲ ಆ ಮಾವನ ಚೆನ್ನಾಗಿ ಆಟ ಆಡ್ಸ್ತಾಳೆ ಕಣೆ. ಅಬ್ಬಬ್ಬಬ್ಬಬ್ಬ, ಏನ್ ಕತೆ ಏನ್ ಕತೆ ಬರೀತಾವ್ರಪ್ಪ ಇವ್ರಂತೂ. ಆ ಅದನ್ನೇ ಚುಯ್ ಅಂತ ಎಳ್ಕೊ ಹೋಯ್ತಾವ್ರೆ. ನಂಗಂತೂ ಹೋಗ್ಬಿಟ್ಟು ವೈಸಾಕನ್ಗೆ ಎರಡು ಕಪಾಲ ಕೊಡಿಯುವಷ್ಟು ಕೋಪ ಬಂದ್ಬಿಟ್ಟಿತ್ತು. ಹೌದಾ? ಮುಂದಕ್ಕೆ ಮುಂದಕ್ಕೇನಾಯ್ತು? ವೈಸಾಕಂಗೆ ಏನ್ ಬಂದೈತಂತೆ? ಅಯ್ಯಯ್ಯ, ಮುಂದೇನಾಯ್ತು? ಅಯ್ಯೋ ಯಾಕೆ ಕೇಳಿಯೇ, ಚಾರ್ಗೆ ಚಾರುಗೆ ಇದ್ ಮಾಡವಳೆ, ಅದೇನೋ ಚಾಲೆಂಜು ಚಾಲೆಂಜು ಮಾಡಿಕೊಳ್ಳೆ, ನಿನ್ನ ಈ ಮನೆಯಿಂದ ಓಡಿಸ್ತೀನಿ ಆದಷ್ಟು ಬೇಗ ಅಂತ. ನೋಡಿದ್ರೆ ಸುಮ್ಮನೆ ಏನು ಆಗದೆ ಇದ್ರು ಕಾಲಿಗೆ ಮಾವನ ಕೈಲಿ ಕಾಲು ಒತ್ತು ಅಂತ ಹೇಳ್ತಾ ಇದ್ಲು. ಅದನ್ನ ನೋಡಿ ಚಾರು ಅಯ್ಯೋ ಅಯ್ಯೋ ನಿನಗೆ ಬಂದೈತೆ, ನಿನಗೆ ನೀನು ಹಿಂಗಂತ ಅನ್ಕೊಂಡಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಮನೆ ಇರೋ ಬರೋರ್ನೆಲ್ಲ ಕರ್ಕೊ ಬರೋಷ್ಟಲ್ಲಿ ಇವಳು ನೋಡಿದ್ರೆ ಮಾವನ್ ಕೂರ್ಸ್ಬಿಟ್ಟು ಆ ಉಲ್ಟಾ ಮಾಡಿಟ್ಬಿಟ್ಟವಳೆ ದೋಸೆ ದಬಾಕ್ತಂಗೆ. ಆ ಮಾವ ಮ್ಯಾಕೆ ಇವಳು ಕೆಳಕ್ಕೆ ಆ ಕಾಲು ಒತ್ತ ಥರ ಮಾಡಿಕ್ಬಿಟ್ಟವ್ರಲ್ಲ ಸರಿಯಾ? ಅಯ್ಯೋ ನನಗೇನೆ ಅವಾಗಂತೂ ಅನ್ಸ್ತು, ಹೋಗಿ ಈ ಕತೆ ಬರೆಯೋರ್ಗುನುವೆ ಮತ್ತೆ ವಯಸ್ಸಾಕೊಂಡ್ಗೂ ಹೋಗಿ ಹೊಡಿ ಎಷ್ಟು ಕೋಪ ಬರ್ತದೆ ಕಣ್ಮಿ. ಅಯ್ಯೋ ಹಂಗೆ ಕಣೆ ತಕೋ, ಏ ಎಲ್ರು ಮನೇಲಿ ದೋಸೆನೆ ತೂತು ಅಂದ್ರೆ ಈ ಇನ್ನೇನು ಕಾವಲಿನೇ ತೂತಾಗೋಗಿರ್ತೈತೆ. ಆ ವಯಸ್ಸಾಕನ್ಗೆ ಅದ್ಯಾವ ಬುದ್ಧಿ ಬಂದೋ ಏನ್ ಕತೆನೋ ನನಗಂತೂ ಗೊತ್ತಿಲ್ಲ. ಅಲ್ಲ, ಆ ಮೊದಲೇ ಇನ್ನೊಬ್ಬ ಹುಡುಗಿತ್ತಲ್ಲ ನೋಡು, ರಾಮಚಾರಿ. ಆ ರಾಮಚಾರಿಗಾದ್ರೂ ಬುದ್ಧಿ ಬೇಡವಾ? ಎಲ್ಲದ್ರಲ್ಲೂ ಸರಿ ತಪ್ಪು ಯಾವ್ದಂತ ಕಂಡುಹಿಡಿತಾನೆ ಇದ್ದು ಬೇಗ ಬೇಗ ಕಂಡುಹಿಡಿಬೇಕು ತಾನೇ. ಅಲ್ಲ, ತಮ್ಮನ್ಗೆ ಈ ತರ ಸಾಯ್ಸವ್ರೆ ಅಂತ ಆ ಡೈರೆಕ್ಟರ್ ಈ ಕಡೆಗೆ ಬರ್ತಾನೆ ಇಲ್ವಲ್ಲ, ಅದೇನೋ ತೋರಿಸ್ತಾನೆ ಇಲ್ಲ. ಆ ಅದನ್ ಬಿಟ್ಬಿಟ್ಟು ಈ ವಯಸ್ಸಾಕೊಂದು ಹಿಡ್ಕೊಂಡು ಎಳಿತಾ ಬಿದ್ದವ್ರಲ್ಲ, ಸರಿನಾ? ಬೇಗ ಬೇಗ ಆ ಹುಡುಗನ್ನ ಸಾಯಿಸ್ತವ್ರು ಯಾರು ಏನು ಎತ್ತ ಅಂತ ರಾಮಾಚಾರಿ ಇನ್ನೊಂದು ಗೆಟಪ್ ಅಲ್ಲಿ ಬರ್ತಾನೆ ಅಂತ ನಾನ್ ಕಾಯ್ತಾ ಕೂತಿದ್ದೀನಿ. ನೋಡಿದ್ರೆ ಈ ವೈಶಾಖನೇ ಆಡಿದ್ದೆ ಆಟ ಆಡಿದ್ದೆ ಆಟ ಅಂತ ಕೂತವಳಲ್ಲ.
ಬಿಡ್ದಿಲ್ಲ ನಾನು ವಯಸ್ಸಾಕುನ ಬಿಡ್ದಿಲ್ಲ ನಾನು ಅಂದ್ರು ಪಾಪ ಮಾವಯ್ಯ. ಹಾ, ಅವ್ನು ಈ ತಗ್ಗಿ ಹೇಳಕ್ಕೂ ಆಗಲ್ಲ ಬಿಡಕ್ಕೂ ಆಗಲ್ಲ, ಗೊಳ ಅಂತ ಅಳ್ತಾನೆ. ಹಾ, ಅವಳು ಹೇಳಿದ ಕೆಲಸ ಇಲ್ಲ ಅಂತ ಅವನು ಒಂದೊಂದ್ಸಲಿ ಉಮ್ಮನ್ಸತ್ವ ಬೇಡವಾ, ಇರೋದನ್ನೆಲ್ಲ ಹೇಳ್ಬಿಟ್ಟು ಅತೆಗೆ ಅವನ ಹಬ್ಬನ್ ನೋವುನ ಎಲ್ರನ್ನೂ ತಡಿಯಕ್ಕದ್ದ ಇಡೀ ಮನೆಗೇನೆ ಗೊತ್ತಾಗಕ್ಕಿಲ್ವಾ? ಒಬ್ರು ನೋವಾದ್ರೆ ಒಬ್ರನ್ನೇ ತಡ್ಕೋಬಹುದು, ಒಬ್ಬನಿಂದ ಇಡೀ ಮನೆಗೆ ತೊಂದರೆ ಆಯ್ತೈತಿ ಅಂತ ಬಿರ್ಬಿರ್ನೆ ಸೀರಿಯಲ್ಗೆ ಒಂದ್ ಫುಲ್ ಸ್ಟಾಪ್ ಇಡಕ್ಕಾಗಲ್ಲೇನ?
<laughs> ಲೇ ನೀನು ಮತ್ತೆ ನಮ್ಮ ಪುಟ್ಟಮ್ಮನ ಸೇರಿ ಒಂದ್ ಧಾರಾವಾಹಿನ ಸ್ಟಾರ್ಟ್ ಮಾಡ್ಬಿಡಿ ಆಯ್ತಾ? ಆ ನಾನು ಅದ್ರಲ್ಲಿ ಸೇರ್ಕೊಬಿಡ್ತೀನಿ. ಅಯ್ಯೋ ಕರ್ಮ, ನಾವ್ ಹೇಳ್ದಂಗ ಅದ್ದ ಇನ್ನೂ ಅಡ್ಡ ಇರಾಕ್ಬಿಟ್ರು ಅದೆಷ್ಟು ದಿನ ಗಂಟೆ ಹೇಳ್ಕೊ ಹೋಯ್ತಾರೋ ಏನೋ ಗೊತ್ತಿಲ್ಲ. ಸರಿ ಹೋಯ್ತು ಕಂಡ್ಬಿಟ್ರಮ್ಮಿ ನೀವಿಬ್ರು ಯಾವ ಧಾರಾವಾಹಿನೂ ನೋಡಿಲ್ಲ ಅಂದ್ರೆ ಏನಪ್ಪ ಹೊಸ ಸಾನೆ ಮನ್ಸ್ಕಾಕಬಿಡ್ತೀರಿ ನೀವು. ಆಮೇಲೆ ಧಾರಾವಾಹಿ ಧಾರಾವಾಹಿ ಒಳಕ್ ಹೋಗ್ಬಿಟ್ಟು ನೀವೇ ಅದ್ರಲ್ಲಿ ಪಾತ್ರ ಮಾಡ್ತಿದ್ದೀರಿ ಅಂತ ಅಪ್ಪಿ ತಪ್ಪಿ ಏನಾದ್ರೂ ನಿಮ್ ತಲೆಗೆ ಹೊಂಟೈತು ಅನ್ಕೊಳ್ಳಿ, ಮನೇಲೂ ಹಂಗೆ ಹುಚ್ಚು ಹುಚ್ಚು ತರ ಆಡ್ತೀರಿ ಕಣ್ರೆ. ಹುಷಾರಾಗಿರ್ರಿ. ಜಾಸ್ತಿ ಟಿವಿ ಪಾವಿ ಅದ್ರಲ್ಲಂತೂ ಧಾರಾವಾಹಿ ಅಂತೂ ನೋಡಕ್ಕೆ ಹೋಗ್ಬಿಡಿ. ಯಾವಾಗ್ಲೂ ಒಂದೊಂದ್ಸಲಿ ಪಿಕ್ಚರ್ ನೋಡಿ, ಪಿಕ್ಚರ್ ನೋಡಿದ್ರೆ ಹೊಸಿ ನಗು ಅಳು ಎಲ್ಲ ಸಿಗ್ತೈತೆ. ಈ ಧಾರಾವಾಹಿ ನೋಡ್ತು ಅಂದ್ರೆ ಮೆಂಟ್ಲು ಮೆಂಟ್ಲುಗಳ ಆಗ್ಬಿಟ್ಟು ಹುಚ್ಚತ್ತು ಎದ್ದು ಹೋಗುವಂಗಾಯ್ತೈತೆ ಕಣೆ. ಅದೇ ಒಂದೊಂದ್ಸಲಿ ನಾವೇ ಅದ್ರೊಳಗಡೆ ಹೋಗ್ಬಿಟ್ಟು ಪಾತ್ರ ಮಾಡ್ತಿದೀವಿ ಏನಂತ ಅನ್ಸ್ಬಿಟ್ಟು ಆ ಯಾರಿಗಾದ್ರೂ ಹೊಡೆಯಕ್ಕೆ ಇಡಕ್ಕೆ ಇಲ್ಲ ಸಾಯ್ಸಕ್ಕೆ ಪಾಯ್ಸಕ್ಕೆ ಅಂತ ಆಮೇಲೆ ಅವ್ರೇನ್ ಕತೆ ಬರೀತಾವ್ರೋ ಆ ಕತೆನೇ ನಮ್ ತಲೆಗೆ ನಮ್ಗೆ ಯೂಸ್ ಆಗೋ ಥರ ಏನಾದ್ರೂ ಕೊಟ್ಕಿಟ್ಬಿಟ್ರೆ ಸಾನ್ ಕಷ್ಟ ಅಲ್ವಾ? ಆ ನಾವೇ ಆ ಥರ ಅಪಾಯದಲ್ಲಿ ಇದ್ದು ಅನ್ಕೋ, ಆಮೇಲೆ ನಮಗ್ ಬ್ಯಾಡ್ದವ್ರು ಅದೇ ತರ ಅದು ಐಡಿಯಾ ಉಪಯೋಗಿಸ್ಕೊಂಡು ನಮ್ಗೆ ಏನಾದ್ರು ತೊಂದರೆ ಕೊಟ್ಬಿಟ್ರೆ ಸಾನ್ ಕಷ್ಟ ಕಣಪ್ಪ. ಏ ಸುಮ್ಕಿರು, ಇದೆಲ್ಲ ಚಂದಿಲ್ಲ.
ಆದ್ರೂ ಪಾಪ ಚಾರು, ಅಯ್ಯೋ ಹೋಗಪ್ಪ, ತುಂಬಾ ಬೇಜಾರಾಯ್ತೈತೆ. ಇನ್ನು ರಾಮ ಸೀತಾ ಅವ್ರ ಕತೆನೂ ಚೆಂದಿಲ್ಲ. ಆ ಸಿಹಿ ಪುಟ್ಟಿ ಅಯ್ಯೋ ಯಾಕೆ ಹೇಳ್ತೀಯ, ಆ ಭಾರ್ಗವಿ ಹೊಸಿ ತೊಂದರೆ ಕೊಡ್ತಾ ಇಲ್ಲ, ನಂಗಂತೂ ಸಾನೇ ಕೋಪ ಬರ್ತೈತೆ. ಅದು ಸಾಲ್ದಲ್ಲ ಅಂತ ಅವನ ಮಗ ಬೇರೆ. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.